ಗಿಲ್ಲಿತ್ತು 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 ಗಿಲ್ಲಿತ್ತು.
ಏನ್ ಹಲ್ಕಟ್ ಅದಾರ ಓ ಮಾಸ್ತರ್, ಏನ್ ಹಲ್ಕಟ್ ಅದಾರ ಅತ್ತೀನಿ, ಹಲ್ಕಟ್ ಅದಾರ ಇವ್ರು, ಹಲ್ಕಟ್ ಅದಾರ ಇವ್ರು.
ಮಾವ ನಿನ್ನ
ಏ, ಹಂಗೆಲ್ಲ ಹೇಳಬೇಡ.
ಹೊಳಕಟ್ಟಿದ್ರ ತಗದಾಗುದು.
ಹಿಡ್ದ ಹೇಳಾಕತ್ತಿ ಏನಿ?
ಏ, ಯಪ್ಪ, ಇವ್ರಿಬ್ರು ಹಲ್ಕಟ್ ಅದಾರ.
ಅವ್ರಿಬ್ರು ಇರ್ಲಿ ಬಿಡು, ನನಗೂ ಹಿಡ್ದ ಒಯ್ಯಾಕತ್ತಿಲ್ಲ.
ಯಪ್ಪ, ನಿನಗಲ್ಲ, ನೀ ನಮ್ಮಪ್ಪ ಅಪ್ರಂಜಿ ಅಪ್ರಂಜಿ.
ಹಾ, ಇನ್ನೊಂದ್ಸಲ ಮಾಡು. ಹಾ, ಹಿಂಗಿರ್ಬೇಕ. ಗಿಚ್ಚಂಗಿ ಚಂಗ ಗಿಚ್ಚಂಗಿ ಚಂಗ ಗಿಚ್ಚಂಗಿ ಚಂಗ ದಿಪ್ಪಂಗ ದಿಪ್ಪಂಗ ದಿಪ್ ಮೆಂಬರ ನಿಂದ.
ಗಬು ಗುಬು ಬಕ್ ಗಬು ಗುಬು ಬಕ್ ಗಬು ಗುಬು ಬಕ್ ಗಬು ಗುಬು ಬಕ್.
ಹೊಕ್ಕಕ ಹೊಕ್ಕಕ್ಕ ಹೊಕ್ಕಕ ಹೊಕ್ಕಕ್ಕ ಹೊಕ್ಕಕ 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 ಹೊಕ್ಕಕ.
ನಿಂದ್ರಾಗ ನಂದ ನಿಂದ್ರಾಗ ನಂದ ನಂದ್ರದಾಗ ನಿಂದ ನಂದ್ರದಾಗ ನಿಂದ.
ನಿಂದ್ರೊಳಗ ನೀನೇ ಇಟ್ಕೊ, ನಿಂದ್ರೊಳಗ ನೀನೇ.
ಹುಂಚಿಕಾಯಿಲೆ ಮಾಡ್ತಾರ ಚಿಗಳಿ ಮುಖ ನೋಡು ನಿಂದ ಆಗೈತೆ ಕರಿ.
ತೆಲಗ್ ಬಿದ್ರು ಸೈನ ಮ್ಯಾಗ ಬಿದ್ರು ಸೈನ ತೆಲಗ್ ಬಿದ್ರು ಸೈನ ಮ್ಯಾಗ ಬಿದ್ರು ಸೈನ.
ಏ ಬಾಯ್ ಹಾಕ್ಬೇಡವಾ.
ಏ ಯಪ್ಪ, ಇರ ಇರ ಇರ.
ನಿಂದ್ರಿ.
ಕಬಡ್ಡಿ ಆಡ್ತೀಯಾ ಹುಡುಗ, ಕುಸ್ತಿ ಹಿಡಿತೀಯಾ, ತಳಗ ಬಿದ್ರು ಹೊಟ್ಟೆಯ ಮ್ಯಾಗ ಬಿದ್ರು ಹೊಟ್ಟೆಯ.
ಯಾವ ಮಗಳ?
ಕಬಡ್ಡಿ ಆಡ್ತೀಯಾ ಹುಡುಗ, ಕುಸ್ತಿ ಹಿಡಿತೀಯಾ, ತಳಗ ಬಿದ್ರು ಹೊಟ್ಟೆಯ ಮ್ಯಾಗ ಬಿದ್ರು ಹೊಟ್ಟೆಯ.
ಯಾವ ಏನ್ ಮಗಳ, ಕಬಡ್ಡಿ ಆಡಿದ್ರು ಮ್ಯಾಲ್ ಬಿದ್ರು ಎಲ್ಲ ಒಂದ ಯಾಕ?
ಮಂಜ ನಿಂದೊಟ್ಟು ಹೇಳಬಾಳ ಮಂಜ.
ಇಲ್ಲಿ ಕೇಳಿ, ಮಂಜಾದ್ ಗೊತ್ತೈತಿಲ್ಲ. ಹಾಕ ಚಳ್ಳಂಗ್ ಚಳ್ಳಂಗ ಚಳ್ಳಂಗ್ ಚಳ್ಳಂಗ ಚಳ್ಳಂಗ್ ಚಳ್ಳಂಗ ಚಳ್ಳಂಗ್ ಚಳ್ಳಂಗ ಮಂಜ ಹಾಕ.
ಮಾಮ ಹಂಗಿಲ್ಲ, ಧಪ್ಪಕ್ಕ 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 ಧಪ್.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಮಾಮ, ಆಮೇಲೆ ನಿನ್ನ ಮಗಳ ಉಯ್ಯಯ್ಯ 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 ಉಯ್ಯಯ್ಯ.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು, ಗಿಲ್ಲಿತ್ತು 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 ಗಿಲ್ಲಿತ್ತು.
ಏನ್ ಹಲ್ಕಟ್ ಅದಾರ ಓ ಮಾಸ್ತರ್, ಏನ್ ಹಲ್ಕಟ್ ಅದಾರ ಅತ್ತೀನಿ, ಹಲ್ಕಟ್ ಅದಾರ ಇವ್ರು.
ಮಾವ ನಿನ್ನ
ಏ, ಹಂಗೆಲ್ಲ ಹೇಳಬೇಡ.
ಪೊಲೀಸ್.
ಹೊಳಕಟ್ಟಿದ್ರ ತಗದಾಗುದು.
ಹಿಡ್ದ ಹೇಳಾಕತ್ತಿ ಏನಿ?
ಏ, ಯಪ್ಪ, ಇವ್ರಿಬ್ರು ಹಲ್ಕಟ್ ಅದಾರ.
ಅವ್ರಿಬ್ರು ಇರ್ಲಿ ಬಿಡು, ನನಗೂ ಹಿಡ್ದ ಒಯ್ಯಾಕತ್ತಿಲ್ಲ.
ಯಪ್ಪ, ನಿನಗಲ್ಲ, ನೀ ನಮ್ಮಪ್ಪ ಅಪ್ರಂಜಿ ಅಪ್ರಂಜಿ.
ಹಾ, ಇನ್ನೊಂದ್ಸಲ ಮಾಡು. ಹಾ, ಹಿಂಗಿರ್ಬೇಕ. ಏ
ವರದಕ್ಷಿಣೆ ನನಗೆ ಬೇಕಾಗಿಲ್ಲ ಮಾವ, ಆ ಪರಮಾತ್ಮನ ಆಣಿ. ಪಾಟಿ ಮೇಲೆ ಪಾಟಿ ನೀ ಬಾಳ ಕುಂಟಿ ಸೋಗ ಎಬಿಸಿ ಒಂಟಿ ಮಾಸ್ತರ.
ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಪರಮಾತ್ಮನಾನೇ. ಆರೋಗ್ಯಕಾರ ಬಿಲ್ಡಿಂಗ್ ಮಹಾರಾಣಿ, ಮಗಳ ಮಹಾರಾಣಿ. ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಪರಮಾತ್ಮನಾನೇ. ಆರೋಗ್ಯಕಾರ ಬಿಲ್ಡಿಂಗ್ ಮಗಳ ಮಹಾರಾಣಿ. ಲಾ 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 ಲಾ.
ಏ ಅಪ್ಪ, ಇವ್ರಿಬ್ರು ಹಲ್ಕಟ್ಟನ ಮಕ್ಕಳದಾರ ಬಾಯಿನ.
ಶಂಕರ್ ಗುಳಾ ಸಾಬ್ ಸಿಕ್ಕಲ್ಗಾರ ಏನು?
ಅಬ್ಬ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 . ಏನ್ ಕೆಟ್ಟ ವಾಸನೆ ಎಬ್ಸ್ಬಿಟ್ಟಾರಿ ಅಂತೀನಿ. ಕುಬೇರ್ ಸಂದ್ರಾಗಿಂದ ಎಲ್ಲ ವಾಸನೆ ಇಲ್ಲೇ ಎಬ್ಸ್ಬಿಟ್ಟಾರ ಮಕ್ಕಳು ಇವ್ರು. ಅಲ್ಲ, MLA PA road ಮೇಲೆ ಹೊಂಟಿ ಬರೋದು ಈ ನನ್ನ ಮಕ್ಕಳಿಗೆ ಕಾಣಂಗಿಲ್ಲೇನ? ಲೇ ಮಕ್ಕಳ್ರ, ಸರಿಯಾಗಿ ದಾರಿ ಬಿಡ್ತೀರೋ ಏನ? ಒದಿಬಾರ್ದು ಒದ್ನಿ ಅಂದ್ರ ಆ ಘಟಾರ್ ಮೋರ್ಯಾಗ ಹೋಗಿ ಬೀಳ್ತೀರಿ ನೋಡಿ ಮತ್ತ. ಏ ಏನ್ ಹೇಳಾಕತ್ತೀನಿ ಕೇಳಿಸ್ತೈತಿಲ್ಲೋ? ಒದಿಲೇನ?
ಅಲ್ಲ ಅಲ್ಲ ಅಲ್ಲ, ಏ ಯಪ್ಪ, ಒದಿಬೇಡ ಯಪ್ಪ, ನಾ ನಿನ್ನ ಮಗಳು.
ಅಯ್ಯಯ್ಯಯ್ಯಯ್ಯಯ್ಯಯ್ಯೋ,
ಹಾ, ಹಿಂಗೆ ಹಾಕೋತಿ?
ನೀ ನನ್ನ ಮಗಳ
ಹೌದು.
ಕಳಿದ್ಯೋ ನಿಮ್ಮ ನಿಪೂರ.
ಹಾ, ಇಲ್ಲ ಯಪ್ಪ, ಇಲ್ಲ, ಇನ್ನು ಪೂರ ಕಳ್ಕೊಂಡಿಲ್ಲ ನಾ.
ಯವ್ವ ಮಗಳ, ಎಲ್ಲ ಐತಿವ ನಿನ್ನ ಮೈ ಮ್ಯಾಲಿನ ಅರ್ಬಿ.
ಇಲ್ಲ.
ಕೊಂಡ್ಯ ಮಾಮು ಕಡೆ.
ಯವ್ವ ಮಗಳ, ಎಲ್ಲಿ ಹೋಗ್ಯತ್ತ ಅರ್ಬಿ?
ಹೇಳಪ್ಪ.
ನಮಸ್ಕಾರ ರೀ ಸಾವ್ಕಾರ.
ಏ, ರೊಟ್ಟಿ ಚೆನ್ನಾಗಿಲ್ಲ, ಚಪಾತಿ ಮಾಡ್ತೀನಿ ನಾನು.
ಅಲ್ಲ, ಚಪಾತಿ ಮಾಡ್ತೀರಿ?
ಹೌದು.
ಇಲ್ಲ, ನನ್ನ ಮಗಳದಿ ಮಾಡಾಕತ್ತಿ ಬೇಡ. ಅಲ್ಲ, ನನ್ನ ಮಕ್ಕಳ್ರೆ ನಮಸ್ಕಾರ ಅಂತ ತಿಳ್ಕೊಂಡ್ರಿ ನೋಡಿ ಮತ್ತ. ಇರ್ಲಿಕ್ಕಂದ್ ಒದಿಬಾರ್ದು ಒದಿದ ಬಿಡ್ತಿದ್ದೀನಿ ಮತ್ತ. ಯಾಕ್ರಲೇ ನನ್ನ ಮಗಳಿಗೆ ಐತಿಲ್ಲ ಕೈ ಹಿಡಿದು ನಿಂತಿದ್ರಲ್ಲ ಯಾಕ?
ನಾವು ಕೈ ಹಿಡಿದು ನಿಂತಿಲ್ರಿ ಯಜಮಾನ್ರ. ಪಂಚಮಿ ಹಬ್ಬ ಬಂದತ್ ಅಂತ ಹೇಳಿ ನಿನ್ನ ಮಗಳ.
ಇಲ್ಲಿ ಮುಡ್ಸ ಅಮಾರ ಮದ್ವಿದ ನಿಮ್ಮ ಮಗಳಿಗೆ ಕಿವ್ಯಾಗ ಎತ್ತಿ ಎತ್ತಿ ಹೇಳಾಕತ್ತೀನಿ.
ಹಾ, ನೀ ಬರೇ ಬರೇ ಎತ್ತದ ಒಂದೇ ಮಾಡ್ತೇ ನೀನು.
ಎತ್ತುದು ಎಬ್ಸುದು ಮತ್ತೇನೈತಿ?
ಹಾ, ನಿಂದ ಅದೇ ಕೆಲಸ ಐತೇನು?
ಏ ಅವನ ಕಡೆ ಜಾಸ್ತಿ ಹೋಗ್ಬೇಡ, ಭಾಳ ಎತ್ತತಾನ ಮಗ ಅವ, ಬಿರುಸು ಭಾಳ ಅದ.
ಏ ಯಾರ?
ಏ
ಇವನ ಇವನ ಇನ್ನ ಹಿಡಿ ಬಡಿ, ಇವನ ನೋಡವ.
ಎಬ್ಸ ಮಾತ.
ಹುಡುಗಿ.
ಹೇಳ.
तू हमको पेर पाएंगी जान, तू हमको मिली तो तू पेर पाएंगी, तू अल्लाह ने चाहिए तो तू लल्ला खिलाएंगी.
ಆ ಏ ಭಾಳ ಏ ಹಂಗೇಲಿ ಅವ ಭಾಳ ಶಾಣೆ ಅದಾನ.
ನನಗೇನ್ ಗೊತ್ತಾಗಲಿಲ್ಲ ಬಿಡು. ಅವ್ ಬೊಗಳನ ಕಚ್ಚಂಗಿಲ್ಲ ಅಂತ ಹಂಗೆ ಬೊಗಳತೈತಿ ಅದು.
ಏ,
ನಮ್ ಡೈರೆಕ್ಟ್ ಗಜ್ಮಾನೆ.
ಗಜಮಾನ.
ನೀ ಒಬ್ಬ ಕಮ್ಮಿ ಗಜಮ ಮಾಡಕ.
ಗಜಮ ಆಗ್ಲಿಕ್ಕಂದ್ರ ಸದಾಶಿವಮೂರ್ತಿ ಅಂದಾಗ ಭಜನ.
ಆ
ಬಾಳ ಬರಕಟ್ರಪ್ಪ ಇವ್ರ.
ಹಾ, ಅದ ಭಾಳ ಅದಾರ ಅದನ್ನ ಹೇಳ್ತಾರಲ್ಲ.
ಹುಂಚಿ ಕಾಯಿಲೆ ಮಾಡ್ತಾರ ಚಿಗಳಿ.
ಓ ಹೇಳುವಾಗ ಐತಿಲ್ಲ.
ಹುಂಚಿ ಕಾಯಿಲೆ ಮಾಡ್ತಾರ ಚಿಗಳಿ.